ಸ್ವಲ್ಪ ಹಿಂದೆ ಬನ್ನಿ, ಸೈಡ್ಗೆ ಹೋಗಿ, ಸೈಡ್ಗೆ ಹೋಗಿ.
ಇದು ಒಂದು ಗೌರ್ಮೆಂಟ್ ಮಾಡಿಸಿ ಇಲಾಖೆಯಿಂದ SCPDSP ಬೇರೆ ಇಲಾಖೆ.
BBMP joint ಕಮಿಷನರ್ಗೆ ಒಂದು ಡೇಟ್ ಫಿಕ್ಸ್ ಮಾಡೋಕ್ಕೆ.
ಹೇಳಿ ಸರ್. ಮಾಧ್ಯಮದ ಮಿತ್ರರು ಎಲ್ಲರಿಗೂ ನಮಸ್ಕಾರಗಳು. ನಾನು ಜಂಬೂದೀಪ ಸಿದ್ದರಾಜು, ಕರ್ನಾಟಕ ಮಾದಿಗ ಆದಿಜಾಂಬವ ಸಂಘ ಒಕ್ಕೂಟದ ಕಾರ್ಯಾಧ್ಯಕ್ಷನಾಗಿ ಮಾತಾಡ್ತಾ ಇದ್ದೀನಿ. ಬಂಧುಗಳೇ, ನಾವು ಮುಂದಿನ ತಿಂಗಳು 24ನೇ ತಾರೀಕು ಫ್ರೀಡಂ ಪಾರ್ಕ್ನಲ್ಲಿ ಒಂದು ಮಾದಿಗ ಸಮುದಾಯದ ಒಂದು 5 ಲಕ್ಷ ಜನ ಸೇರಿಸಿ ಸಂವಿಧಾನ ಜಾಗೃತಿ ಸಮಾವೇಶ ಮಾಡುವಂಥ ಒಂದು ಪ್ರೋಗ್ರಾಮ್ ಇಟ್ಕೊಂಡಿದ್ವಿ. ಆ ಸಮಾವೇಶಕ್ಕೆ ಮೊನ್ನೆ DCM ಸಾಹೇಬ್ರನ್ನ ಇನ್ವೈಟ್ ಮಾಡೋದಕ್ಕೆ ನಾವೆಲ್ಲರೂ ಬಂದಿದ್ವಿ. ಸಾಹೇಬರು ಒಪ್ಕೊಂಡಿದ್ದಾರೆ ಮತ್ತು ಈ ಸಮಾವೇಶವನ್ನು ಭಾಳ ಅದ್ದೂರಿಯಾಗಿ ಮಾಡಿ ಅಂತೇಳಿ DCM ಅವರು ನಮಗೆ ಸಲಹೆ ಕೊಟ್ಟಿದ್ದಾರೆ. ನಾವು ಇಡೀ ರಾಜ್ಯದಲ್ಲಿ ಈಗಾಗಲೇ ನಾವು ಪ್ರವಾಸ ಕೊಟ್ಟಿದ್ದೀವಿ ಮತ್ತು ಇಡೀ ರಾಜ್ಯದಲ್ಲಿರುವ ನಮ್ಮ ಮಾದಿಗ ಸಮುದಾಯವನ್ನು ಎಲ್ಲವನ್ನು ಒಗ್ಗೂಡಿಸಿ ನಮಗೆ ಒಳ ಮೀಸಲಾತಿ ಜಾರಿ ಆಗಬೇಕು ಮತ್ತು ಇನ್ನೂ ಕೆಲವು ಬೇಡಿಕೆಗಳಿದ್ದಾವೆ ನಮಗೆಲ್ಲ, ಅದನ್ನು ಮಾಡಬೇಕು ಅನ್ನುವಂಥ ವಿಚಾರಕ್ಕೋಸ್ಕರ ನಾವು ಈ ಸಮಾವೇಶ ಮಾಡ್ತಾ ಇದ್ವಿ. ಈಗಾಗಲೇ ಪ್ರವಾಸಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಮಾಜಿ ಸಚಿವರಾದಂಥ ಆಲ್ಕೋಡ್ ಹನುಮಂತಪ್ಪರು ಈಗಾಗಲೇ ಪ್ರವಾಸದಲ್ಲಿದ್ದಾರೆ. ಈಗ ಎಲ್ಲ ಜಿಲ್ಲೆಗಳಲ್ಲಿ ನಾವು ಪ್ರವಾಸ ಮಾಡಿ ಎಲ್ಲ ಜಿಲ್ಲೆಗಳು ಪತ್ರಿಕಾಗೋಷ್ಠಿ ನಡೆಸಿ ಈ ವಿಚಾರವನ್ನು ನಮ್ಮ ಮಾದಿಗ ಸಮುದಾಯಕ್ಕೆ ಮುಟ್ಟಿಸ್ತಾ ಇದ್ವಿ. ಅವರೆಲ್ಲರೂ ಕೂಡ ಬಹಳ ಉತ್ಸಾಹದಿಂದ 24 ತಾರೀಕು ಮೇ ತಿಂಗಳಲ್ಲಿ ಅವರೆಲ್ಲ ಫ್ರೀಡಂ ಪಾರ್ಕ್ ಬರ್ತಾರೆ. ಅಲ್ಲಿ ದೊಡ್ಡ ಸಮಾವೇಶ ಆಗುತ್ತೆ.
Okay okay sir.